ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋ, ಆರೋಗ್ಯವೇ ಮಹಾಭಾಗ್ಯ ಅಂತ ಎಲ್ಲರಿಗೂ ಗೊತ್ತಿದೆ. ಸೊ ಇದು ಚೇಪೆಕಾಯಿ, ಬುಕ್ಕೆ ಹಣ್ಣು ಅಂತ ಕರೀತಾರೆ. ಈ ಬುಕ್ಕೆ ಎಲೆನ ನಾಲ್ಕರಿಂದ ಐದು ಎಲೆ ಸಾಕು ಫ್ರೆಂಡ್ಸ್ ಒಂದು ಲೋಟಕ್ಕೆ. ವಾರದಲ್ಲಿ ಎರಡು ಬಾರಿ ಮಾತ್ರ ಈ ಜ್ಯೂಸನ್ನ ಕುಡೀರಿ. ಇದು ಹೈ ಶುಗರ್ ಇರೋರು ಮಾತ್ರ ಕುಡಿಬೇಕು, ಲೋ ಶುಗರ್ ಇರೋರು ಕುಡಿಬಾರ್ದು. ಇದು ಒಂದು ಲೋಟ ನೀರನ್ನು ಹಾಕಿ ಈ ನಾಲ್ಕರಿಂದ ಐದು ಎಲೆ ಹಾಕಿ ಆ ಎಲೆ ನೀರಲ್ಲಿ ಚೆನ್ನಾಗಿ ಬಾಯ್ಲ್ ಮಾಡಿಬಿಟ್ಟು ಒಂದು ಲೋಟ ನೀರನ್ನ ಅರ್ಧ ಲೋಟ ನೀರಾಗೋವರೆಗೂ ಚೆನ್ನಾಗಿ ಕುದಿಸ್ಕೊಂಡು ಸೋದಿಸ್ಕೊಂಡು ವಾರದಲ್ಲಿ ಎರಡು ಬಾರಿ ಮಾತ್ರ ಇದು ಈ ಜ್ಯೂಸನ್ನ ಬೆಳಗ್ಗೆ ಊಟಕ್ಕಿಂತ ಮುಂಚೆ ಎದ್ದ ತಕ್ಷಣ ಈ ಜ್ಯೂಸನ್ನ ಉಗುರು ಬೆಚ್ಚಗಿದ್ದಾಗಲೇ ಕುಡಿಯೋದ್ರಿಂದ ತುಂಬ ಬೆನಿಫಿಟ್ ಇದೆ. ಅತ್ತೆಯವ್ರಿಗೆ ಹೈ ಶುಗರ್ ಇತ್ತು, ಸೊ ಅವ್ರು ಟ್ರೈ ಮಾಡಿದ್ದಾರೆ. ಫೋರ್ ಫಿಫ್ಟಿ ಆ ಥರ ಇದ್ದಿದ್ದು ಹಂಡ್ರೆಡ್ ಒನ್ ಫಿಫ್ಟಿ ಆ ಥರ ಕಡಿಮೆ ಆಗ್ತಾಯಿದೆ. ಸೊ ತುಂಬ ಒಳ್ಳೆ ರಿಸಲ್ಟ್ ಇದೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿ. ರಿಸಲ್ಟ್ ಬಂದಮೇಲೆ ನನಗೆ ಕಮೆಂಟ್ ಮುಖಾಂತರ ಉತ್ತರ ಕೊಡಿ, ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ. Thank you for watching my video. Please subscribe me.